ಏನಮ್ಮ ಹೊಸ್ದಾಗ್ ನೋಡೋ ಥರ ನೋಡ್ತಿದ್ದೀರಲ್ಲ?
ನಿನ್ ಹತ್ರ ಒಂದ್ ಕೇಳ್ತೀನಿ, ಉತ್ತರ ಕೊಡ್ತೀನಮ್ಮ?
ಏನಮ್ಮ ನೀವು ಮಕ್ಳತ್ರ ಕೇಳೋ ಪ್ರಶ್ನೆ ಥರ ಕೇಳ್ತೀರಲ್ಲ?
ಸುಮ್ನೆನೆ ಉತ್ತರ ಕೊಡ್ತೀಯಾ?
ಹೇಳ್ತೀನಿ.
ನೀನ್ ಯಾಕಮ್ಮ ಇನ್ನೂ ಮದ್ವೆನೇ ಆಗಿಲ್ಲ?
ಆ
ಹೇಳಮ್ಮ.
ಕುಟುಂಬದಲ್ಲಿ ತುಂಬಾ ಸಮಸ್ಯೆಗಳಿದೆ. ಅಮ್ಮ ತೀರ್ಕೊಂಡ್ಮೇಲೆ ತಂಗಿನ ಅಮ್ಮ ಸ್ಥಾನದಿಂದ ನೋಡ್ಕೋತಾ ಇದ್ದೀನಿ. ಇವಾಗ ಟೈಮ್ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಮದ್ವೆ ಬಗ್ಗೆ ನಂಗೆ ಯೋಚನೆ ಕೂಡ ಮಾಡ್ಲಿಲ್ಲಮ್ಮ.
ಯಾರನ್ನಾದ್ರೂ ಪ್ರೀತಿ ಮಾಡ್ತಿದ್ಯಾ?
ಆ ಹೌದು ಹೌದು.